ಡಾಕ್ಟರ್ ಆಗಬೇಕು ಅಂತ ಕನಸು ನಿಮ್ಮಲ್ಲಿರಬಹುದು. ಈ ಕನಸನ್ನ ನನಸು ಮಾಡಲು ತೊಂಬತ್ತು ಪರ್ಸೆಂಟ್ ವರೆಗೆ ಸ್ಕಾಲರ್ಶಿಪ್ ನೀಡ್ತೇವೆ ಅಂತ ಹೇಳ್ತಾ ಇದೆ ಈ ಶಿಕ್ಷಣ ಸಂಸ್ಥೆ. ಬೀದರ್ನ ವಿಸ್ಡಮ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ನ ನೀಟ್ ಅಕಾಡೆಮಿ ನೀಟ್ ರಿಪೀಟರ್ಸ್ಗಾಗಿ ನೀಡ್ತಾ ಇರುವ ವಿಶೇಷ ಅವಕಾಶ ಇದು. ನೀಟ್, ಜೆಇಇ ಮತ್ತು ಕೆಸೆಟ್ ಕೋಚಿಂಗ್ ಕೂಡ ನೀಡ್ತಾ ಇರುವ ಈ ಸಂಸ್ಥೆಯ ನೂರ ಐವತ್ತರಷ್ಟು ಹಳೆಯ ವಿದ್ಯಾರ್ಥಿಗಳು ವೈದ್ಯರಾಗಿ ದೇಶದ ವಿವಿಧೆಡೆ ಸೇವೆ ಸಲ್ಲಿಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ನೀಟ್ ಪರೀಕ್ಷೆಯಲ್ಲಿ ಇಲ್ಲಿನ ವಿದ್ಯಾರ್ಥಿ ಎಂಡಿ ಇಸ್ಮಾಯಿಲ್ ಏಳ್ನೂರ ಎಂಬತ್ತಾರನೇ ರ್ಯಾಂಕ್ ಪಡೆದಿದ್ದು, ಇಪ್ಪತ್ತಕ್ಕಿಂತ ಹೆಚ್ಚು ಸರ್ಕಾರಿ ಎಂಬಿಬಿಎಸ್, ಬಿಡಿಎಸ್ ಸೀಟ್ಗಳು ಸಿಗುವ ನಿರೀಕ್ಷೆಯೂ ಇದೆ. ಐವರು ವಿದ್ಯಾರ್ಥಿಗಳು ನಾನೂರ ಅರವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ, ಮೂವರು ವಿದ್ಯಾರ್ಥಿಗಳು ಐನೂರಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಿರುವುದು ಈ ಸಂಸ್ಥೆಯ ಸಾಧನೆಯ ಗರಿ. ಈ ಬಾರಿ ನೀಟ್ ರಿಪೀಟರ್ಸ್ಗಾಗಿ ಒಟ್ಟು ಒಂದು ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ ನೀಡಲು ವಿಸ್ಡಮ್ ಮುಂದಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ನಾನೂರಕ್ಕಿಂತ ಹೆಚ್ಚು ಅಂಕ ಗಳಿಸಿದ್ದಲ್ಲಿ, ಪಿಯು ಬೋರ್ಡ್ ಪರೀಕ್ಷೆಯಲ್ಲಿ ಐನೂರ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ್ದಲ್ಲಿ ಅಂಥವರಿಗೆ ತೊಂಬತ್ತು ಶೇಕಡ ಸ್ಕಾಲರ್ಶಿಪ್ ಸಿಗಲಿದೆ. ಇದಲ್ಲದೆ ನೂರ ತೊಂಬತ್ತೊಂಬತ್ತಕ್ಕಿಂತ ಕಡಿಮೆ ಅಂಕ ಗಳಿಸಿದವರಿಗೆ ಹದಿನೈದು ಶೇಕಡ ಸ್ಕಾಲರ್ಶಿಪ್ನಿಂದ ಹಿಡಿದು ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರ ತೊಂಬತ್ತೊಂಬತ್ತು ಹೀಗೆ ವಿವಿಧ ಅಂಕಗಳನ್ನು ಗಳಿಸಿದವರಿಗೆ ಅವರ ಅಂಕಗಳ ಅನುಸಾರ ತೊಂಬತ್ತು ಶೇಕಡದವರೆಗೆ ಸ್ಕಾಲರ್ಶಿಪ್ ಸಿಗಲಿದೆ. ಆಫ್ಲೈನ್ ಕ್ಲಾಸ್ಗಳ ಜೊತೆಗೆ ವೀಕ್ಲಿ ಟೆಸ್ಟ್, ನಂತರ ಡೀಟೇಲ್ಡ್ ಅನಾಲಿಸಿಸ್ ಮತ್ತು ಅನುಭವಿ ಶಿಕ್ಷಕರ ಜೊತೆ ಡೌಟ್ ಕ್ಲಾರಿಫಿಕೇಶನ್ ಸೆಷನ್ಗಳು ಇರಲಿದ್ದು, ಇಪ್ಪತ್ತ ಮೂರು ವರ್ಷಗಳಿಂದ ಬೀದರ್ ಸುತ್ತಮುತ್ತಲ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಿದ ಹೆಗ್ಗಳಿಕೆ ವಿಸ್ಡಮ್ ಸಂಸ್ಥೆಯದ್ದು. ಇದರ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಪ್ರತ್ಯೇಕ ಕಾಲೇಜು ಮತ್ತು ಹಾಸ್ಟೆಲ್ ವ್ಯವಸ್ಥೆ ಕೂಡ ಇಲ್ಲಿದೆ. ಕೂಡಲೇ ಜಾಯಿನ್ ಆಗಲು ಈ ನಂಬರನ್ನ ಸಂಪರ್ಕಿಸಿ.